ಎಲ್ಲರಿಗೂ ನಮಸ್ಕಾರ, welcome back to SS Gowda vlogs. ನಾನು ಈಗ ಆಲ್ರೆಡಿ ಎರಡು ವಿಡಿಯೋದಲ್ಲಿ gowdagere ಪುಣ್ಯಕ್ಷೇತ್ರದ ಬಗ್ಗೆ ವಿಡಿಯೋವನ್ನು ಮಾಡಿ ತಿಳಿಸ್ಕೊಟ್ಟಿದ್ದೆ. ಅಲ್ಲಿ ಯಾವ ರೀತಿ ದೇವಸ್ಥಾನ ಇದೆ, ಅದಲ್ಲದೆ ಅಲ್ಲಿ 50 ರುಪೀಸ್ ಕೊಟ್ಬಿಟ್ಟು ಈ ರೀತಿಯಾಗಿ ಕಲಾಕೃತಿ ಇರುವಂಥದ್ದು, ನಮ್ಮ ಪೂರ್ವಜರಾಗಿರ್ಬೋದು, ಕವಿಗಳಾಗಿರ್ಬೋದು, ಮಹಾರಾಜರು, ಅದಲ್ಲದೆ ಎಲೆಕ್ಟ್ರಿಸಿಟಿ, ಹಾಗೆ ಕವಿಗಳು, ಕಲಾವಿದರು, ಈ ರೀತಿ ತುಂಬಾ ಸ್ಟ್ಯಾಚ್ಯೂಸ್ ಇರುವಂತಹ ಕಲಾಕೃತಿಗಳನ್ನ ನಮ್ಗೆ ನೋಡಲಿಕ್ಕೆ ಅಂತ ಹೇಳಿ ಸಿಗುತ್ತೆ. ಅದರದ್ದೇ ಕಂಟಿನ್ಯೂಯೇಷನ್ vlog ಆಗಿರುತ್ತೆ. 50 ರೂಪಾಯಿ ಕೊಟ್ಬಿಟ್ಟು ಇದನ್ನು ನೋಡ್ತೀವಿ ಅಂತ ಹೇಳಿದರೆ ನಿಜವಾಗ್ಲೂ ವರ್ತ್ ಅನಿಸುತ್ತೆ. ಅಲ್ದೇ ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ನೋಡಲೇಬೇಕಾದಂಥ ಒಂದು one of the best place ಅಂತಲೇ ಹೇಳ್ತೀನಿ. ತುಂಬ ಅಂದರೆ ತುಂಬ ಕಲಾಕೃತಿಗಳಿದೆ, ನೋಡಲಿಕ್ಕೆ ನಿಜವಾಗ್ಲೂ 1 ಅವರ್ ಸಾಲಲ್ಲ, ಅಷ್ಟು ಚೆನ್ನಾಗಿದೆ, ನೀಟಾಗಿ ಮಾಡಿದ್ದಾರೆ. 50 ರುಪೀಸ್ ಎಂಟ್ರಿ ಫೀಸ್ ಅಂತಿದ್ದ ಹಾಗೆಯೇ ನನಗೆ ಶಾಕ್ ಆಯಿತು. ಒಳಗಡೆ ಏನಿರುತ್ತೆ, ಒಂದು 10-15 ಮಿನಿಟ್ಸಲ್ಲಿ ಮುಗ್ದೋಗ್ಬಿಡುತ್ತೇನೋ ಅಂತ ಹೇಳಿ ಅನ್ಕೋತಾ ಇದ್ದೆ. ಆದರೆ ಲಿಟ್ರಲ್ಲಿ ನನಗೇನೆ ನಾನು ನಂಬೋಕ್ಕಾಗಲಿಲ್ಲ, 50 ರುಪೀಸ್ಗೆ ವರ್ತ್ ಇದೆ. 50 ರುಪೀಸ್, ಜಸ್ಟ್ 50 ರುಪೀಸಲ್ಲಿ ಇಷ್ಟೆಲ್ಲ ನೋಡ್ಕೊಂಡು ಬರ್ಬೋದು ಅಂದರೆ ನಿಜವಾಗ್ಲೂ ಆಶ್ಚರ್ಯ ಕೂಡ ಆಗುತ್ತೆ. ಸೊ ನೀವೇ ಈ ವಿಡಿಯೋದಲ್ಲಿ ನೋಡ್ತೀರಾ ಏನೆಲ್ಲ ಆಯಿತು ಅಂತ ಹೇಳಿ. ಕೆಲವೊಂದು ಕಲಾಕೃತಿಗಳಿದೆ, ನಮ್ಮ ಪೂರ್ವಜರಾಗಿರ್ಬೋದು, ಅದಲ್ಲದೆ ಕವಿಗಳಾಗಿರ್ಬೋದು, ಹೋರಾಟಗಾರ್ತಿಯರಾಗಿರ್ಬೋದು. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ಅದೆಲ್ಲನೂ ಸಹ ಕಲಾಕೃತಿಯ ಮೂಲಕ ನಮಗೆ ತಿಳಿಸ್ಲಿಕ್ಕೆ ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದಾರೆ. ಇನ್ನು ಆಗಿನ ಕಾಲದಲ್ಲಿ ರಾಜ ಮಹಾರಾಜರು ಮತ್ತು ಸೈನಿಕರು ಮುಖ್ಯ ಪಾತ್ರ ವಹಿಸಿದಂತಹವರು ಪ್ರತಿಯೊಬ್ಬರದ್ದು ಸಹ ಕಲಾಕೃತಿಗಳಿದೆ ಮತ್ತು ಅವರ ಹೆಸರುಗಳನ್ನು ಸಹ ಹೇಳಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಕನ್ನಡಾಂಬೆ ಇದ್ದಾರೆ. ಅದಲ್ಲದೆ ಇನ್ನು ಆಗಿನ ಕಾಲದಲ್ಲಿ ಯಾವ ರೀತಿ ಜೀವನ ಶೈಲಿ ಇರ್ತಿತ್ತು ಪ್ರತಿಯೊಂದನ್ನು ಸಹ ಇದು ಮಾಡಿದ್ದಾರೆ. ಇನ್ನು ಮೊದಲನೇ ಪಿಕ್ಚರಲ್ಲಿ ನೋಡ್ತಾ ಇದ್ರೆ ಮಡಿಕೆ ಮಾಡುವವರು, ಮಡಿಕೆ ಮಾಡಿ ಅದ್ರ ಮೇಲೆ ವಿಭಿನ್ನವಾದಂತಹ ಚಿತ್ರಗಳನ್ನ ಬಿಡಿಸಿ ಮಾರುವಂಥದ್ದು. ಇನ್ನು ಇಲ್ಲಿ ಮರದ ಕೆಲಸ ಮಾಡುವಂಥವ್ರು, ಮನೆ ಯಾವ ರೀತಿ ಇರುತ್ತೆ, ಮರದ ಕೆಲಸ ಮಾಡುವವರು ಯಾವ ರೀತಿ ಮಾಡ್ತಾ ಇರ್ತಾರೆ, ಏನೆಲ್ಲ ಟೂಲ್ಸ್ನ ಯೂಸ್ ಮಾಡ್ತಾ ಇರ್ತಾರೆ, ಅದಲ್ಲದೆ ಮನೆಯಲ್ಲಿ ಹೆಂಗಸರು ಯಾವುದೆಲ್ಲ ವಸ್ತುಗಳನ್ನ ಅವರ ಅಡುಗೆ ಕೆಲಸಕ್ಕಾಗಿರ್ಬೋದು, ದಿನನಿತ್ಯದ ಕೆಲಸಕ್ಕಾಗಿರ್ಬೋದು ಯೂಸ್ ಮಾಡಲಿಕ್ಕೆ ಏನೆಲ್ಲ ಬಳಸ್ತಾ ಇರ್ತಾರೆ, ಆಗಿನ ಮನೆಗಳು ಯಾವ ರೀತಿ ಇದ್ವು ಅದೇ ರೀತಿ ಪ್ರತಿಯೊಂದನ್ನು ಸಹ ಚಿತ್ರಿಸಿದ್ದಾರೆ. ನಿಜವಾಗ್ಲೂ ನೋಡಲಿಕ್ಕೆ ಕಣ್ ತುಂಬಿಕೊಳ್ಬೇಕು ಅಂತ ಅನ್ಸುತ್ತೆ. ಇದನ್ನೆಲ್ಲ ನಮಗೆ ಈಗಿನ ಜನ್ರೇಷನಲ್ಲಿ ನಾವು ಮಿಸ್ ಮಾಡ್ಕೋತಾ ಇರ್ತೀವಿ. ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಎಲ್ಲೂ ಸಹ ಸಿಗೋದಿಲ್ಲ. ಈ ರೀತಿಯಾಗಿ ಇರುವಂತಹ ಜಾಗಗಳಿಗೆ ಹೋದಾಗ್ಲೇ ಗೊತ್ತಾಗೋದು ನಮ್ಮ ಆಗಿನ ಕಾಲದಲ್ಲಿ ಯಾವ ರೀತಿ ಜನರ ಜೀವನ ಶೈಲಿ, ಅವರು ಮಾಡ್ತಿದ್ದಂತಹ ಕೆಲಸಗಳು ಯಾವ ರೀತಿ ಮಾಡ್ತಾಯಿದ್ರು ಪ್ರತಿಯೊಂದನ್ನು ಚಿತ್ರಿಸಿದ್ದಾರೆ. ಬನ್ನಿ ಅದ್ರ ಬಗ್ಗೆ ಮಾತಾಡ್ಕೊಂಡು ಹೋಗೋಣ. ಇನ್ನು ಇಲ್ಲಿ ಅಂಗಡಿಯಲ್ಲಿ ಕೆಲವೊಂದಷ್ಟು ಸಾಮಾನುಗಳನ್ನು ಮಾರ್ತಿರೋದು. ಇಲ್ಲಿ ನಾವು ದೇವಸ್ಥಾನಕ್ಕೆ ಹೋದಾಗ ಅರಿಶಿನ, ಕುಂಕುಮ, ಕಾಯಿ ಈ ರೀತಿಯಾಗಿ ನೋಡ್ತೀವಲ್ವ, ಆ ರೀತಿ ಅಂಗಡಿ ಇಲ್ಲಿದೆ. ಅದಲ್ಲದೆ ಇಲ್ಲಿ ದೇವ್ರೂ ಸಹ ಇದೆ, ಶಿವಲಿಂಗ, ಬಸವಪ್ಪ, ಇದನ್ನೆಲ್ಲ ಮಧ್ಯ ಮಧ್ಯದಲ್ಲಿ ದೇವರ ವಿಗ್ರಹಗಳನ್ನು ಸಹ ಇಟ್ಟಿದ್ದಾರೆ. ಇನ್ನು ಇಲ್ಲಿ ನೋಡಿದ್ರೆ ನಾವು ಅರಳಿಕಟ್ಟೆ ಅಂತ ಹೇಳಿ ಹೇಳ್ತೀವಲ್ವ, ಅಲ್ಲಿ ಜನರು ಕುತ್ಕೊಂಡು ಮಾತಾಡ್ತಾ ಇರೋದು, ಚೌಕಾಬಾರ ಆಡೋದು, ಈ ರೀತಿಯಾಗಿ ನಾವು ನೋಡಿರ್ತೀವಲ್ವ, ಹಳ್ಳಿ ಕಡೆ ನೋಡ್ತಾ ಇರ್ತೀವಿ. ಇನ್ನು ನಮ್ಮ ಭಾರತಾಂಬೆನೂ ಸಹ ಇಟ್ಟಿದ್ದಾರೆ, ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲಿ ನಾವು ಕೃಷಿ ಮಾಡಬೇಕಾದ್ರೆ ಬಳಸುವಂತಹ ಕೆಲವೊಂದಷ್ಟು ಪದಾರ್ಥಗಳೇನಿದೆ ಅದನ್ನೆಲ್ಲ ಇಟ್ಟಿದ್ರು. ಇನ್ನು ಆಗಿನ ಕಾಲದಲ್ಲಿ ಇದ್ದಂತಹ ಪೊಲೀಸರಾಗಿರ್ಬೋದು, ಮಂಗಲ್ ಪಾಂಡೆ ಎಲ್ಲರದು ಸಹ ಚಿತ್ರ ಇದೆ. ನಾನು ಇಲ್ಲಿ ವಿಡಿಯೋದಲ್ಲಿ ಹೆಸರು ನೋಡ್ಬಿಟ್ಟು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಕಲಾಕೃತಿ ನೋಡಿದಾಗ ಯಾರು ಅಂತ ಗೆಸ್ ಮಾಡಲಿಕ್ಕೂ ಆಗೋದಿಲ್ಲ. ಅಶೋಕ ಚಕ್ರವರ್ತಿ ಮತ್ತು ಆರ್ಯಭಟ ಅಂತ ಹೇಳಿ ಹಾಕಿದ್ದಾರೆ. ಪ್ರತಿಯೊಂದು ಕಲಾಕೃತಿ ಮುಂದೆನೂ ಅದು ಏನನ್ನು ಪ್ರತಿಬಿಂಬಿಸ್ತಾ ಇದೆ, ಆ ಕಲಾಕೃತಿ ಯಾರ್ದಾಗಿರುತ್ತೆ ಅದನ್ನು ಸಹ ಹಾಕಿದ್ದಾರೆ. ಇನ್ನು ಮಂಗಳೂರು ಸಮಾಚಾರದ ಪತ್ರಿಕೆಯ ಸಂಸ್ಥಾಪಕರು ಅವರು. ಮತ್ತು ಇಲ್ಲಿ ಕೊರವಂಜಿ, ಆಗಿನ ಕಾಲದಲ್ಲಿ ಕೊರವಂಜಿ ತುಂಬ ಕಾಮನ್ ಆಗಿರ್ತಿದ್ರು ಅಲ್ವಾ, ಕಣಿ ಹೇಳ್ತಾ ಇದ್ರು ಅಲ್ವಾ. ಇನ್ನು ನೀವು ಇಲ್ಲಿ ನೋಡ್ತಾ ಇರೋದಾದರೆ ಆಗಿನ ಕಾಲದಲ್ಲಿ ಕಂಡು ಬರುವಂತಹ ಜಾನಪದ ಕಲೆ. ಏನಾದರೂ ಸಮಾರಂಭ, ಶುಭ ಸಮಾರಂಭ ಇರಬೇಕಾದ್ರೆ ಈ ರೀತಿಯಾದಂತಹ ಜಾನಪದ ಕಲೆಯನ್ನು ಅವರು ಫಾಲೋ ಮಾಡ್ತಾಯಿದ್ರು. ಇನ್ನು ಇಲ್ಲಿ ಶಿಲ್ಪಗಾರರು ನೋಡಿ ಕೆತ್ತನೆ ಮಾಡ್ತೀವಿ ನೋಡಿ, ಕಲ್ಲುಗಳಿಂದ ಮೂರ್ತಿಗಳನ್ನ ಕೆತ್ತನೆ ಮಾಡುವಂಥದ್ದು. ಇನ್ನು ಇಲ್ಲಿ ಅಡುಗೆ ಮನೆಯಲ್ಲಿ ಹೆಂಗಸರು ಯಾವ ರೀತಿ ಅಡುಗೆ ಮಾಡ್ತಾಯಿದ್ರು, ಭತ್ತ ಕುಟ್ಟೋದಾಗಿರ್ಬೋದು, ಮಕ್ಕಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಅಡುಗೆ ಮಾಡೋದು. ಮತ್ತು ಇದಂತೂ ಡ್ಯಾನ್ಸ್ ಕ್ಲಾಸ್ ಅಂತ ಹೇಳ್ತೀವಿ ನೋಡಿ, ಭರತನಾಟ್ಯ ಕಲಿಸ್ತಾ ಇರುವಂತಹದ್ದು ಅದು. ಅಲ್ಲಿ ಇಬ್ಬರು ಮಹಿಳೆಯರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದಲ್ಲದೆ ಕೆಲವೊಂದಷ್ಟು ವಾದ್ಯಗಳನ್ನ ನುಡಿಸ್ತಾ ಇದ್ದಾರೆ. ಇನ್ನು ಮಿಠಾಯಿ ಅಂಗಡಿ ನೋಡ್ಬೋದು ನಾವು. ಅದಲ್ಲದೆ ವೈದ್ಯರು ಚಿಕಿತ್ಸೆ ಮಾಡ್ತಾ ಇರೋದು. ಇನ್ನು ಇಲ್ಲಿ ಹತ್ತಿಯಿಂದ ದಿಂಬು ಹಾಸಿಗೆಯನ್ನು ಹೊಲಿತಾ ಇರೋದು. ಇವರು ಸುಣ್ಣ ಮಾರಾಟಗಾರರು, ಸುಣ್ಣವನ್ನು ಕಾಯಿಸಿ ಅದನ್ನು ಬೇಯಿಸಿ ಅದಾದಮೇಲೆ ಸುಣ್ಣದ ರೂಪಕ್ಕೆ ತರ್ತಾರೆ ನೋಡಿ, ಅದಾಗಿರುತ್ತೆ. ಇನ್ನು ಇಲ್ಲಿ ಬಳೆ ಮಾರ್ತಾ ಇರುವಂತಹದ್ದು. ಇನ್ನು ಇಲ್ಲಿ ನೋಡಿದ್ರೆ ಮನೆಯ ಪಡಸಾಲೆ ಮೇಲೆ ಚೌಕಾಬಾರ ಆಡುವಂತಹದ್ದು, 4 ಜನ ಕುತ್ಕೊಂಡು ಚೌಕಾಬಾರದಲ್ಲಿ ಚೌಕಾಬಾರ ಆಟ ಆಡ್ತಾ ಇರುವಂತಹದ್ದು. ಇನ್ನು ಇಲ್ಲಿ ಮನೆಯಲ್ಲಿ ಹಸುವಿನ ಹಾಲು ಕರೀತಾ ಇದ್ರೆ ಆ ಕಡೆ ಅವರ ಮಗಳಿಗೆ ಅಮ್ಮ ತಲೆ ಬಾಚುವಂಥದ್ದು. ಇನ್ನು ಇಲ್ಲಿ ಹೂ ಕಟ್ಟಿ ಹೂವನ್ನು ಮಾರ್ತಾ ಇರುವಂತಹದ್ದು. ಇನ್ನು ಗೌಡ್ರ ಮನೆ ಅಂತ ಹೇಳಿ ನೋಡ್ತೀವಿ. ಗೌಡ್ರ ಪಾಠಶಾಲೆಯಲ್ಲಿ ಕುತ್ಕೊಂಡು ಏನಾದರೂ ಮಾತಾಡುವಂತಹದ್ದು, ಊರಿನ ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ನ್ಯಾಯ ನೀತಿ ಅಂತ ಮಾತಾಡ್ತಿರ್ತಾರೆ ನೋಡ್ರಿ. ಆಗಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಗೌಡ್ರು ಅಂತ ಹೇಳಿ ಇರ್ತಾ ಇದ್ರು ಅಲ್ವಾ. ಇನ್ನು ಇಲ್ಲಿ ನೋಡಿದ್ರೆ ಅಕ್ಕಸಾಲಿಗರು ಅಂದರೆ ಚಿನ್ನ ಬೆಳ್ಳಿ ಈ ರೀತಿಯಾಗಿ ಆಗಿನ ಕಾಲದಲ್ಲಿ ಅಕ್ಕಸಾಲಿಗರು ಅಂತ ಹೇಳಿ ಇರ್ತಾಯಿದ್ರು. ಅವು ಏನೇ ರೆಡಿ ಮಾಡಬೇಕಾದ್ರೂ ಅವರೇ ಮಾಡ್ತಾಯಿದ್ರು. ಇನ್ನು ಇಲ್ಲಿ ನಾವು ಶೇವಿಂಗ್ ಶಾಪ್ ಅಂತ ಹೇಳ್ತೀವಿ ನೋಡಿ, ಅಂದರೆ ಶೇವ್ ಮಾಡೋದು, ಕಟಿಂಗ್ ಮಾಡೋದು ಆ ಥರದ್ದು. ಇನ್ನು ಇಲ್ಲಿ ಕಬ್ಬಿಣದ ಕೆಲಸ ಮಾಡ್ತಾ ಇರುವಂಥದ್ದು, ವ್ಯಾಪಾರ ಮಾಡುವಂಥದ್ದು, ಇಲ್ಲಿ ಕುರಿ ಮೇಕೆ ಸಾಗಾಣಿಕೆ ಮಾಡುವಂಥದ್ದು, ಮನೆ ಮನೆ ಮುಂದೆನೇ ಕುರಿಗಳನ್ನ ಸಾಕುವಂಥದ್ದು ತೋರಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ಸೀರೆಗೆ ಇಸ್ತ್ರಿಯನ್ನು ಮಾಡ್ತಾ ಇರುವುದು. ಆಗಿನ ಕಾಲದಲ್ಲಿ ಬಟ್ಟೆಗಳನ್ನು ಒಗೆದು ಇಸ್ತ್ರಿ ಮಾಡುವಂಥವರು ಇದ್ದರು ನೋಡಿ, ಅವರು ಪ್ರತಿಯೊಂದರ ಬಗ್ಗೆನೂ ನೇಮ್ ಹಾಕಿ ನೀಟಾಗಿ ಡೀಟೇಲ್ಸನ್ನು ಸಹ ಬರೆದಿದ್ದಾರೆ. ನಾವು ಅದನ್ನು ಓದಿದ್ರೆ ನಮಗೆ ಅರ್ಥ ಆಗುತ್ತೆ. ಕೆಲವೊಂದು ಸಲ ನಾವು ಆ ರೀತಿಯ ಜೀವನ ಶೈಲಿಯನ್ನು ನೋಡಿರೋದಿಲ್ಲ ಅಲ್ವಾ, ಅದು ಏನು ಎತ್ತ ಅಂತ ಹೇಳಿ ನಮಗೆ ಅರ್ಥ ಆಗೋದಿಲ್ಲ. ಇನ್ನು ಈ ಕಡೆ ನೋಡಿದ್ರೆ ರೈತರು ಒಕ್ಕಣೆ ಮಾಡುವಂತಹದ್ದು, ಅಂದರೆ ಭತ್ತ, ರಾಗಿ ಈ ರೀತಿ ಧಾನ್ಯಗಳನ್ನ ಏನು ಮಾಡ್ತಾರೆ ಅದನ್ನೆಲ್ಲ ತೂರ್ಬಿಟ್ಟು ಎಲ್ಲ ತುಂಬಿಟ್ಕೋತೀವಿ ನೋಡಿ, ಆ ರೀತಿ ಮಾಡ್ತಾ ಇರುವಂತಹದ್ದು. ಇನ್ನು ಇಲ್ಲೆಲ್ಲ ನೋಡಿದ್ರೆ ನಮ್ಮ ಕರ್ನಾಟಕದಲ್ಲಿರುವಂತಹ ಡ್ಯಾಮ್ ಆಗಿರ್ಬೋದು, ಕೆಲವೊಂದಷ್ಟು ನದಿಗಳನ್ನ ತೋರಿಸ್ಲಿಕ್ಕೆ ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದಾರೆ. ಇನ್ನು ಇಲ್ಲಿ ಒಡೆಯರ್ ಫ್ಯಾಮಿಲಿಯಿಂದ ಕೆಲವೊಂದಷ್ಟು ವಂಶಸ್ಥರದ್ದು ಫೋಟೋ ಇದೆ, ಮತ್ತು ಅವ್ರ ಹೆಸರು ಸಹ ಇಲ್ಲಿ ನೀಟಾಗಿ ಹಾಕಿದ್ದಾರೆ. ಕಲಾಕೃತಿಗಳಂತೂ ನಿಜವಾಗ್ಲೂ ನೋಡಲಿಕ್ಕೆ ಅವರ ಮೂರ್ತಿ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ನಮಗೆ ನೋಡ್ತಿದ್ದ ಹಾಗೆಯೇ ನಮಗೆ ಅಷ್ಟು ಪರಿಚಯ ಇರೋದಿಲ್ಲ ಅಲ್ವಾ, ನಾವು ಎಲ್ಲೂ ಅವ್ರ ಬಗ್ಗೆ ಓದಿರೋದಿಲ್ಲ ಅಲ್ವಾ. ತುಂಬ ಫೋಟೋಸ್ ಎಲ್ಲ ನೋಡಿದ ತಕ್ಷಣ ನಮಗೆ ಗುರುತಿಸೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ನಾವು ಟೆನ್ಷನ್ ತೊಗೊಳ್ಳೇಬೇಕಾಗಿಲ್ಲ. ನಾನು ಆಲ್ರೆಡಿ ಹೇಳ್ದಾಗೇ ಪ್ರತಿಯೊಬ್ಬರ ಬಗ್ಗೆನೂ ಅವ್ರು ಯಾರು ಅಂತ ಹೇಳಿಬಿಟ್ಟು ಪ್ರತಿಯೊಂದನ್ನು ಹೆಸರನ್ನು ಹಾಕಿದ್ದಾರೆ. ಇನ್ನು ನಾನು ಆಲ್ರೆಡಿ ಹೇಳ್ದೆ ಅಲ್ವಾ, ನದಿಗಳು ಮತ್ತು ಈ ಕಡೆನೂ ಕೆಲವೊಂದಷ್ಟು ಒಡೆಯರ್ ಫ್ಯಾಮಿಲಿಯಿಂದ ಕೆಲವೊಂದಷ್ಟು ರಾಜರುಗಳ ಕಲಾಕೃತಿಯನ್ನು ಅಲ್ಲಿಗೆ ಹಾಕಿದ್ದಾರೆ. ಇನ್ನು ಅಲ್ಲಿಂದ ಮುಂದೆ ಬಂದರೆ ಜ್ಯೋತಿರ್ಲಿಂಗಗಳು ಏನಿವೆ ಪ್ರತಿಯೊಂದು ಜ್ಯೋತಿರ್ಲಿಂಗಗಳನ್ನು ಸಹ ಇಲ್ಲಿ ನಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದಾರೆ. ಅದು ಯಾವ ಜ್ಯೋತಿರ್ಲಿಂಗ, ಅದು ಎಲ್ಲಿ ಕಂಡು ಬರುತ್ತೆ, ಅಲ್ಲಿ ಜ್ಯೋತಿರ್ಲಿಂಗ ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಪ್ರತಿಯೊಂದನ್ನು ಹಾಕಿದ್ದಾರೆ. ನಿಜವಾಗ್ಲೂ ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ. ನಾವು ಕೆಲವೊಂದು ಸಲ ಜ್ಯೋತಿರ್ಲಿಂಗ ನೋಡಬೇಕು ಅಂತ ಹೇಳಿಬಿಟ್ಟು ಎಲ್ಲ ಕಡೆ ಓಡಾಡೋ ಬದಲು ಈ ರೀತಿಯಾಗಿ ಬಂದಾಗ ಏನೋ ಒಂಥರ ಖುಷಿಯಾಗತ್ತೆ. ಈ ಥರದನ್ನೆಲ್ಲ ನೋಡಿಬಿಟ್ಟು ಎಲ್ಲ ಜ್ಯೋತಿರ್ಲಿಂಗಗಳನ್ನು, ಇಷ್ಟೊಂದು ಜ್ಯೋತಿರ್ಲಿಂಗಗಳನ್ನು ಒಂದೇ ಸಲ ನೋಡಿದ್ದಂತೂ ನಿಜವಾಗ್ಲೂ ಖುಷಿಯಾಯಿತು. ಪ್ರತಿಯೊಂದನ್ನು ಯಾವ ಜಾಗದಲ್ಲಿದೆ, ಅಲ್ಲಿ ದೇವಸ್ಥಾನ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಅದರದ್ದು ಫೋಟೋ ಹಾಕಿ ಪ್ರತಿಯೊಂದನ್ನು ತೋರಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನು ಇದು ನಾಗೇಶ್ವರ ಜ್ಯೋತಿರ್ಲಿಂಗ ಅಂತ ಹೇಳಿ ಹಾಕಿದ್ದಾರೆ. ಇದು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ. ಇನ್ನು ಇದು ಗ್ರೀಷ್ಮೇಶ್ವರ ಜ್ಯೋತಿರ್ಲಿಂಗ. ಈ ಜ್ಯೋತಿರ್ಲಿಂಗ ಬಂದು ವೈದ್ಯನಾಥ ಜ್ಯೋತಿರ್ಲಿಂಗ ಅಂತ ಹೇಳಿ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಮತ್ತಷ್ಟು ಸುಮಾರು ರಾಜ ವಂಶಸ್ಥರದ್ದು ಅವ್ರದ್ದು ಕಲಾಕೃತಿಯನ್ನು ಹಾಕಿದ್ದಾರೆ. ಇದನ್ನು ಸಹ ಒಂದು ನದಿಯನ್ನು ತೋರಿಸ್ಲಿಕ್ಕೆ ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದಾರೆ. ಇದು ಕಾವೇರಿ ನದಿ ಆಗಿರುತ್ತೆ. ಅಂದರೆ ಕಾವೇರಿ ನದಿ ಡ್ಯಾಮಿಂದ ಅಲ್ಲಿಂದ ಮುಂದೆ ಯಾವ ರೀತಿ ಹೋಗುತ್ತೆ ಅಂತ ಹೇಳಿ ತೋರಿಸ್ಲಿಕ್ಕೆ ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದಾರೆ. ಇನ್ನು ಇದು ಬಂದ್ಬಿಟ್ಟು ಗಂಗಾ ನದಿ ಅಂತ ಹೇಳಿ ಹಾಕಿದ್ದಾರೆ.
ಇನ್ನು ನಾವು ಆಲ್ಮೋಸ್ಟು ಕೊನೆ ತನಕ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ಋಷಿ ಮುನಿಗಳ ಅವರ ಪ್ರತಿಮೆಯನ್ನು ಮಾಡಿ ಹಾಕಿದ್ದಾರೆ. ಅವರು ಯಾರು, ಅವರ ಬಗ್ಗೆ ಇರುವಂಥ ಕೆಲವೊಂದಷ್ಟು ಡೀಟೇಲ್ಸ್ಗಳನ್ನು ಇಲ್ಲಿ ಹಾಕಿದ್ದಾರೆ. ಸೊ ನಾವು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3ಯಿಂದ ಇಡೀ gowdagere ಯಾವ ರೀತಿ ಇದೆ, ಅಲ್ಲಿ ಏನೆಲ್ಲ ಇದೆ ಅಂತ ಹೇಳಿ ನೋಡ್ಕೊಂಡು ಬಂದ್ವಿ. ಇಲ್ಲಿ ಋಷಿ ಮುನಿಗಳ ಜೊತೆ ಕೆಲವೊಂದಷ್ಟು ದೇವರ ವಿಗ್ರಹ ಆಗಿರ್ಬೋದು. ಇಲ್ಲಿ ಫಾರ್ ಎಕ್ಸಾಂಪಲ್ ನೀವು ನೋಡಿದ್ರೆ ಬೇಡರ ಕಣ್ಣಪ್ಪ ಅಂತ ಹೇಳಿ ಮೂವಿಯನ್ನು ನೋಡಿದ್ದೀವಲ್ವ, ಅದ್ರದ್ದು ಸಹ ಕಲಾಕೃತಿ ಇದೆ. ಅದಲ್ಲದೆ ಆಗಿನ ಕಾಲದಲ್ಲಿ ಇದ್ದಂತಹ ಕವಿಗಳಾಗಿರ್ಬೋದು, ಋಷಿ ಮುನಿಗಳಾಗಿರ್ಬೋದು, ಅದನ್ನೆಲ್ಲ ತೋರಿಸಿದ್ದಾರೆ. ಕೊನೆಯದಾಗಿ ಆಂಜನೇಯದು ಸಹ ಪ್ರತಿಮೆ ಇದೆ. ದೇವರಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಮುಂದೆ ಹೊರಟು. ನೋಡಿದ್ರಲ್ವಾ gowdagere ಎಷ್ಟು ಸುಂದರವಾಗಿದೆ. ನಿಜವಾಗ್ಲೂ ಒಂದಿನ ಟ್ರಿಪ್ ಏನಾದರೂ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ವರ್ತ್ ಅಂತ ಹೇಳಿ ಅಂತ ಅನಿಸುತ್ತೆ. ಗೌಡಗೆರೆಯಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಸಾಕಷ್ಟು ಭಕ್ತರು ಅಲ್ಲಿಗೆ ಬಂದು ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಅದಲ್ಲದೆ ದಿನ ಪೂರ್ತಿ ಅಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೀತಾ ಇರುತ್ತೆ. ನೀವೇನಾದ್ರೂ ಈ ದೇವಸ್ಥಾನಕ್ಕೆ ಆಲ್ರೆಡಿ ವಿಸಿಟ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಆದರೆ ಬೆಸ್ಟ್ ಪ್ಲೇಸ್ ನೋಡಲಿಕ್ಕೆ ಒಂದ್ಸಲಿನಾದರೂ ಹೋಗಲೇಬೇಕು ಅಂತ ಹೇಳಿ ನಾನು ಸಜೆಸ್ಟ್ ಮಾಡ್ತೀನಿ. ಅದಲ್ಲದೆ ಅಲ್ಲಿ ಯಾವಾಗಲೂ ದಿನಪೂರ್ತಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಯೋದ್ರಿಂದ ನೀವು ಏನಾದ್ರೂ ದಾನ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲೇ ಕೌಂಟರ್ಸ್ ತುಂಬ ಇರುತ್ತೆ, ನೀವು ಸಹ ದಾನ ಮಾಡ್ಬೋದು. ಕೆಲವೊಂದಷ್ಟು ಜನರಿಗೆ ಊಟ ಹಾಕ್ಲಿಕ್ಕೆ ನಿಮಗೂ ಸಹ ಅವಕಾಶ ಅಲ್ಲಿ ಸಿಗುತ್ತೆ. ದೇವಸ್ಥಾನ ಅಂತೂ ತುಂಬ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ತುಂಬ ರಶ್ ಇರುತ್ತೆ. ಅದೇ ರೀತಿ ವಾರದ ದಿನದಲ್ಲಿ ಹೋದ್ರಂತೂ ತುಂಬ ಅಂದರೆ ತುಂಬ ಕ್ರೌಡ್ ಇರುತ್ತೆ ಅಂತ ಹೇಳಿ ಹೇಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.